ಮೂಲತಃ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ರಾಯಲ್ ಕೇರಿಯ ನಿವಾಸಿಗಳಾದ ತಂದೆ ಶ್ರೀ ಮಾರುತಿ ನಾಯಕ್, ತಾಯಿ ಶ್ರೀಮತಿ ಸುನಂದ ನಾಯಕ್, ಮಗಳಾದ ಶ್ರೀಮತಿ ವಿದ್ಯಾ ನಾಯಕ್ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹೊನ್ನಾವರದ ಸಂತ ಥೋಮಸ್ ಶಾಲೆಯಲ್ಲಿ ಮುಗಿಸಿ, ನಂತರ ಕಾಲೇಜಿನ ವಿದ್ಯಾಭ್ಯಾಸವನ್ನು ಹೊನ್ನಾವರದ ಎಸ್ಡಿಎಂ ಕಾಲೇಜಿನಲ್ಲಿ ಪದವಿ ಪಡೆದಿರುತ್ತಾರೆ. ಮದುವೆಯ ನಂತರ ಈಗ ಗೋವಾದಲ್ಲಿ ವಾಸವಿರುವ ಶ್ರೀಮತಿ ವಿದ್ಯಾ ನಾಯಕ್ ಅವರು ಸಾಧನೆ ಅಪಾರ. ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಸನ್ಮಾನ, ಗೌರವ ಪ್ರಶಸ್ತಿ ಪಡೆದು ನಮ್ಮ ಹೊನ್ನಾವರದ ಹೆಸರನ್ನು ದೇಶ ವಿದೇಶಗಳಲ್ಲಿ ಪರಿಚಯಿಸುತ್ತಿದ್ದಾರೆ. ಹೆಣ್ಣು ಮಗಳು ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಲ್ಲಳು ಎನ್ನುವುದಕ್ಕೆ ಶ್ರೀಮತಿ ವಿದ್ಯಾನಾಯಕ್ ಅವರು ಸಾಕ್ಷಿಯಾಗಿದ್ದಾರೆ. ತಮ್ಮ ಕಠಿಣ ಪರಿಶ್ರಮದಿಂದ ಶ್ರೀಮತಿ ವಿದ್ಯಾನಾಯಕ್ ಅವರು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಆಗಿ, ಯೋಗದಲ್ಲಿ ಪರಿಣಿತಿ ಶಿಕ್ಷಕಿಯಾಗಿ ಸೈ ಎನಿಸಿಕೊಂಡವರು. ಇದರ ಜೊತೆಗೆ ಇವರು Misters Photogenic, Misters Best Ramp Walk, Misters Beautiful Skin ಇಂತಹ ಹಲವಾರು ಅವಾರ್ಡ್ಗಳನ್ನು ಪಡೆದಿದ್ದಾರೆ. ತಾಯಿಯ ಆದರ್ಶ ಗುಣಗಳನ್ನು ಅಳವಡಿಸಿಕೊಂಡಿರುವ ಅವರ ಮಗಳು ಕುಮಾರಿ ಸ್ವಸ್ತಿಕಾ ಕಮಲ್ಸ್ ನಾಯಕ್ ಇವಳು ಮನೆಯಲ್ಲೇ ಮೊದಲ ಪಾಠಶಾಲೆ ಎಂಬಂತೆ ತನ್ನ ತಾಯಿಯಿಂದ ಕರಾಟೆ ತರಬೇತಿ ಪಡೆದು ಬ್ರೌನ್ ಬೆಲ್ಟ್ ಆಗಿ ಹೊರಹೊಮ್ಮಿರುವುದು ವಿಶೇಷವಾಗಿದೆ.
Right? But girls, you remember, every man is filled with weak points. Yes, I can go this way, no. But definitely I can go here. Yes, but the most important, she is standing, I need to just move my hip and there, center. Everything is gone.
Shrimati Vidya Nayak ಅವರು ತಾನು ಕಲಿತಿರುವ ವಿದ್ಯೆಯನ್ನು ಇನ್ನೊಬ್ಬರಿಗೆ ಸಹಾಯವಾಗಲಿ ಎಂದು ಸರಿಸುಮಾರು 100ಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳಿಗೆ ಹೋಗಿ ಹೆಣ್ಣು ಮಕ್ಕಳಿಗೆ martial art, karate, self defence ಹಾಗೂ ಹೆಣ್ಣು ಮಕ್ಕಳು ಕೆಲವು ಸಂದರ್ಭಗಳಲ್ಲಿ ತಮ್ಮ ರಕ್ಷಣೆಯನ್ನು ಹೇಗೆ ಮಾಡಿಕೊಳ್ಳಬೇಕೆಂದು ಸೆಮಿನಾರ್ ಮೂಲಕ ತರಬೇತಿ ನೀಡುತ್ತಾ ಬಂದಿರುತ್ತಾರೆ. ಅಂತೆಯೇ ತನ್ನ ಊರಿನ ಹೆಣ್ಣು ಮಕ್ಕಳಿಗೆ ತರಬೇತಿ ನೀಡಬೇಕೆಂದು ಗೋವಾದಿಂದ ತನ್ನ ತಂಡವನ್ನು ಹೊನ್ನಾವರಕ್ಕೆ ಕರೆದು ತರಬೇತಿ ನೀಡುತ್ತಿದ್ದಾರೆ. ಇವರ ಆದರ್ಶ ನಡೆ ಎಲ್ಲರಿಗೂ ಪ್ರೇರಣೆಯಾಗಲಿ. ಈ ಸಂದರ್ಭದಲ್ಲಿ ಶಾಲೆ ಮತ್ತು ಕಾಲೇಜಿನ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. ಸುದ್ದಿ 9 ಟಿವಿ ಜೊತೆ ರಾಜೇಶ್ ನಾಯ್ಕ್, ಹೊನ್ನಾವರ.
ಪೇಟೆ ನಿಮ್ಮದು, ಸುದ್ದಿ ನಮ್ಮದು.